ಪಾಯಿಂಟ್. ಮತ್ತೆ ಬಹಳ ಸ್ಪಷ್ಟವಾಗಿ ಜೋರಾಗಿ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಪೂರ್ಣ ನಿರ್ಲಕ್ಷಿಸಿದೆ.
ಗುಡ್.
ಯಾಕಂದ್ರೆ ಕಳೆದ 1.5 ವರ್ಷದಿಂದ ಈ ಭಾಗದ ನೀರಾವರಿ ಸೇರಿದಂತೆ ಪ್ರಮುಖ ಯೋಜನೆಗಳು ಅನುದಾನದ ಕೊರತೆ ಸಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಹಣವನ್ನು ಬಿಟ್ಟರೆ ಬೇರೆ ಯಾವುದೇ ಹಣವನ್ನು ಬೀದರ್ ಜಿಲ್ಲೆಗಾಗಲಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಕ್ಷೇತ್ರ ಅಭಿವೃದ್ಧಿಗೆ ನಯಾ ಪೈಸಾ ಕೂಡ ಕೊಡ್ತಾ ಇಲ್ಲ. ಕೆಕೆಆರ್ಡಿಬಿ ಅನುದಾನದಲ್ಲಿ ಸರ್ಕಾರ ಅನುದಾನ ನಮ್ಮ ಪಾಲಿಗೆ ಶೂನ್ಯ ಇದೆ. ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಂಜುಂಡಪ್ಪ ವರದಿ 2002-04ರಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು. 2008ರಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಬೀದರ್ ತಾಲೂಕಾದಲ್ಲಿ ಎರಡು ಕ್ಷೇತ್ರ ಆಯ್ತು, ಬೀದರ್ ದಕ್ಷಿಣ ಹಾಗೂ ಬೀದರ್ ಉತ್ತರ ಅಂತ. ಹುಮನಾಬಾದ್ದಲ್ಲಿ ಚಿಟಗುಪ್ಪ ತಾಲೂಕಾ ಕೂಡ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಬಂತು. ಜಿಲ್ಲೆ ತಗೊಂಡ್ರೆ ಬೀದರ್ ಹುಮನಾಬಾದ್ ಆಗಲಿ, ಬಸವ ಕಲ್ಯಾಣ ಆಗಲಿ, ಬಾಲ್ಕಿ ಆಗಲಿ, ಔರಾದ್ ಆಗಲಿ, ಬೀದರ್ ಆಗಲಿ, ಎಲ್ಲ ಕಡೆ ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆ ಇದೆ. ನಮ್ಮ ಕ್ಷೇತ್ರದಲ್ಲಿ ಟೋಟಲಿ ಸಂಪೂರ್ಣ ಗ್ರಾಮೀಣ ಪ್ರದೇಶ 36 ಗ್ರಾಮ ಪಂಚಾಯತ್ಗಳು ಒಳಗೊಂಡಿದೆ. ಅದಕ್ಕೆ ಕೆಕೆಆರ್ಡಿಬಿ ಅನುದಾನ ಓನ್ಲಿ 26 ಕೋಟಿ ಅಷ್ಟೇ ಬರ್ತಾ ಇದೆ. ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ 60-65 ಕೋಟಿ ಬರ್ಲಿ, ಸಂತೋಷ ಇದೆ ನನಗೆ. ಬಟ್ ಎಲ್ಲರ ಜೊತೆ ಕೂಡ ನನ್ನ ವಿಧಾನಸಭಾ ಕ್ಷೇತ್ರ ಕೂಡ ನ್ಯಾಯ ಒದಗಿಸ್ಬೇಕು. ಕಳೆದ ಡಿಸೆಂಬರ್ನಲ್ಲಿ ಈ ವಿಧಾನಸಭೆಯಲ್ಲೇ ನಾನು ಪ್ರಶ್ನೆ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಸುಧಾಕರ್ ಮಂತ್ರಿಯವರು ಗೋವಿಂದರಾಜು ಕಮಿಟಿ ನೇಮಕ ಮಾಡಿದ್ದಾರೆ. ಒಂದು ವರ್ಷ ಆದ್ರೂ ಕೂಡ ಕಮಿಟಿಯ ಉತ್ತರ ಬರಲಿಲ್ಲ. ಕಮಿಟಿ ಕೂಡ ವರದಿ ಕೂಡ ಇನ್ನು, ಮಾನ್ಯ ಅಧ್ಯಕ್ಷರೇ, ಗೋವಿಂದರಾಜು ಕಮಿಟಿಯ ವರದಿ ಕೂಡ ಇನ್ನು ಒಂದು ವರ್ಷ ಆದ್ರೂ ಕೂಡ ಸರ್ಕಾರಕ್ಕೆ ಒಪ್ಪಿಸಿಲ್ಲ. ಇದರಿಂದ ನನ್ನ ವಿಧಾನಸಭಾ ಕ್ಷೇತ್ರ ಜನರಿಗೆ, ಅದರಲ್ಲಿ ನಾನು ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದವರು, SC, ST, OBC, minority ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ದಕ್ಕೋಸ್ಕರ ಸಾಕಷ್ಟು ಅನುದಾನದ ಕೊರತೆ ಎದುರಿಸ್ತಾ ಇದೆ. ಮತ್ತೆ ಸರ್ಕಾರ ಈ 1.5 ವರ್ಷದಲ್ಲಿ ಯಾವುದೇ SC ST development ಕಾಲನಿಗಳಿಗೆ ಒಂದು ನಯಾ ಪೈಸಾ ಕೂಡ ಸರ್ಕಾರದಿಂದ ಬಂದಿಲ್ಲ. ನುಡಿದಂತೆ ನಡೆದ ಸರ್ಕಾರ ಅಂತ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹೇಳ್ತಾರೆ. SC ST ಕಾಲನಿಗಳಿಗೆ ಜನರಿಗೆ, ಇವನ್ ಜನರಲ್ ಜನರಿಗೆ ಕೂಡ ಒಂದು ನಯಾ ಪೈಸೆ ಅಭಿವೃದ್ಧಿ ಕೊಟ್ಟಿಲ್ಲ. ಎಲ್ಲಿ ನುಡಿದಂತ ನಡೆದ ಸರ್ಕಾರ ಅಧ್ಯಕ್ಷರೇ? ಇವನಾರವ ಇವನಾರವ ಅಂತ ಮೊನ್ನೆ ಶರಣ ಸಿದ್ದರಾಮಯ್ಯ ಅವರು,
ಸಮಸ್ಯೆಯಲ್ಲಿ ಮಾರ ಉತ್ತರ ಕನ್ನಡ ಸಮಸ್ಯೆಯಲ್ಲಿ ನೀನು ವಚನ ಹೇಳಿದ್ರೆ ನಾನು ಏನ್ ಮಾಡುದಿಲ್ಲ ಕೂತ್ಕೊಂಡು ಸಮಸ್ಯೆ ಬಿಟ್ಟು.
ಅದೇ ಸರ್ ನಮ್ಮ ಉತ್ತರ ಕರ್ನಾಟಕ ಹೇಳ್ತಾ ಇದೀನಿ, ಇವನಾರವ ಇವನಾರವ ಅಂತ ವಚನ ಹೇಳಿದ್ರು.
What is the problem ಅದನ್ನ ಹೇಳಿ.
ನಮ್ 2024 MLA ಇವನಾರವ ಇವನಾರವ ಅಂತ ಸರ್ಕಾರ ಮೀನ ಮೇಷ ಎಣಿಸ್ತಾ ಇದೆ.
ಅಲ್ಲಿ ನೀರಿನ ಪ್ರಾಬ್ಲಮ್, ರಸ್ತೆ ಅದನ್ನೆಲ್ಲ ಹೇಳಿ.
224 ಶಾಸಕರಲ್ಲಿ ಕಳೆದ ಸೆಪ್ಟೆಂಬರ್ 17ರಲ್ಲಿ ಮಾನ್ಯ ಮುಖ್ಯಮಂತ್ರಿ ಕಲಬುರಗಿಯಲ್ಲಿ ಒಂದು ವಿಶೇಷ ಸಚಿವ ಸಂಪುಟ ಸಭೆ ಮಾಡಿದ್ರು. ಸಚಿವ ಸಂಪುಟ ಸಭೆ ಆದ್ಮೇಲೆ ಈ ಕ್ಷೇತ್ರಕ್ಕೆ ಇಷ್ಟು ಕೊಟ್ಟಿದ್ದೀವಿ, ಆ ಕ್ಷೇತ್ರಕ್ಕೆ ಅಷ್ಟು ಕೊಟ್ಟಿದ್ದೀವಿ, ಉತ್ತರ ಕರ್ನಾಟಕ ಬಗ್ಗೆ ಸಾವಿರಾರು ಕೋಟಿ ಅನೌನ್ಸ್ ಮಾಡಿದ್ರು. ಅದು ಕೂಡ ಲಿಖಿತ ರೂಪಲ್ಲೇ ಇದೆ, ಎಲ್ಲಿ ಕೂಡ ಅದು ಅನುಷ್ಠಾನಕ ತರ್ಲಿಕ್ಕೆ ವಿಫಲ ಆಗಿದ್ದಾರೆ ಅಂತ ರಾಜ್ಯದ ನಾನು ಮುಖ್ಯಮಂತ್ರಿಗೆ ಹಾಗೂ ನಮ್ಮ ಬೀದರ್ ಹಾಗೂ ಗುಲ್ಬರ್ಗ ಎಲ್ಲ, ಯಾಕೆ ಕಲ್ಯಾಣ ಕರ್ನಾಟಕ ಅಂದ್ರೆ ಸುಮಾರು 6 ಜಿಲ್ಲೆ ಬರ್ತವೆ, ಎಲ್ಲ ಕಡೆ ವಿಫಲ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಓಕೆ
ಮತ್ತೆ ಓನ್ಲಿ ಕಣ್ಣೆರೆಸುವ ಒಂದ್ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ, ವಂಚನೆ ಮಾಡ್ತಾ ಇದೆ ನಮ್ಮ ಭಾಗದ ಜನರಿಗೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉದ್ಯೋಗದ ಬಹಳಷ್ಟು ಕೊರತೆ ಇದೆ ಅಧ್ಯಕ್ಷರೇ.
ಓಕೆ,
ಸಾಕಷ್ಟು ನಮ್ಮ ಜನರು ಹೈದರಾಬಾದ್ ಆಗಲಿ, ಪೂನಾ ಆಗ್ಲಿ, ಮುಂಬೈ ಆಗ್ಲಿ, ಬೇರೆ ಬೇರೆ ಕಡೆ ಬೆಂಗಳೂರು ಆಗಲಿ ವಲಸೆ ಹೋಗ್ತಾ, ಯಾಕಂದ್ರೆ 30,000 ಹುದ್ದೆಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇದೆ. ಅದರಲ್ಲಿ ಬ್ಯಾಕ್ಲಾಗ್ ಕೂಡ ಖಾಲಿ ಇದೆ. ಅದರಲ್ಲಿ ತಾವೆಲ್ಲ 30,000 ಹುದ್ದೆಯನ್ನು ಅತಿ ಬೇಗ ಫೈನಾನ್ಸಿಯಲ್ ಅಪ್ರೂವಲ್ ಕೊಟ್ಟು ಅದು ನೇಮಕ ಮಾಡಬೇಕು. ಅಷ್ಟು ಜನರ ಕುಟುಂಬ ಹಾಗೂ ಅಷ್ಟು ಇಲಾಖೆಯಲ್ಲಿ ಒಳ್ಳೆ ಕೆಲಸ ಆಗ್ತದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಸರಿ, ಬೇಗ ಮುಗಿಸಿ.
ಮತ್ತೊಂದು ವರ್ಷದಲ್ಲಿ ಒಂದು ಹುದ್ದೆ ಕೂಡ ನೀವು ಪರ್ಮನೆಂಟ್ ಆಗಿ ಹುದ್ದೆ ಮಾಡ್ತಾ ಎಲ್ಲ ಕಡೆ ಔಟ್ಸೋರ್ಸ್ ಮಾಡ್ತಾ ಇದ್ರಿ. ಔಟ್ಸೋರ್ಸ್ ಅಲ್ಲಿ ಟೀಚರ್ಸ್ ಆಗ್ಲಿ, ಡಿ ಗ್ರೂಪ್, ಸಿ ಗ್ರೂಪ್, ಪಾಪ ಮೊನ್ನೆ ಕೂಡ ನಮ್ಮ ಸಚಿವರು, ಮಾಜಿ ಸಚಿವರೆಲ್ಲ ಮಾಡಿದ್ರು. 12,000 ಯಾವ ಟೀಚರ್ ಹೆಂಗ್ ಕೆಲಸ ಮಾಡ್ತಾರೆ, ಲೆಕ್ಚರ್ ಹೆಂಗ್ ಕೆಲಸ ಮಾಡ್ತಾರೆ, ಇವನ್ ರೆಂಟ್ ಹೋದ್ರೆ ಮನೆ 10,000 ರೆಂಟ್ ಆಗ್ತಾ ಇದೆ. ಗಾಡಿ ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು, ಅವ್ರ ಫ್ಯಾಮಿಲಿ ಸ್ಕೂಲ್ ಬೇಕು. ಇವತ್ತು ಕಾಸ್ಟ್ಲಿ ಸ್ಕೂಲ್ಸ್ ಆಗಿದೆ. 12,000 ಹೆಂಗ್ ಆಗ್ತಾ ಅಧ್ಯಕ್ಷರೇ? ಮಿನಿಮಮ್ 25,000 30,000 ಅವ್ರ ವೇತನ ಕಾಂಟ್ರಾಕ್ಟ್ ಬೇಸಿಸ್ ಇದ್ರು ಕೊಡ್ಬೇಕಂತ ನಾನು ಉತ್ತರ ಕರ್ನಾಟಕ ಜನರ ವತಿಯಿಂದ ನಾನು ಎಲ್ಲರಿಗೆ ಹೇಳಕ್ ಇಚ್ಛೆ ಪಡ್ತೀನಿ.
ಓಕೆ,
ಮತ್ತೆ ಈ ಭಾಗದ ಅಭಿವೃದ್ಧಿಗೆ ಸರ್ಕಾರ ಕಲಂ 371ರಲ್ಲಿ ಸಾಕಷ್ಟು ಸೌಲಭ್ಯ ಕೊಡ್ಬೇಕಂತಿದೆ, ಅದರ ಸಮರ್ಪಕವಾಗಿ ಜಾರಿ ಮಾಡಬೇಕು.
ನೆಕ್ಸ್ಟ್ ಚನ್ನಾರೆಡ್ಡಿ ಪಾಟೀಲ್, ಬೇಗ ಬೇಗ ಮುಗಿಸಿ.
ಮತ್ತು ಪ್ರಾದೇಶಿಕ ಅಸಮತೋಲನ ಏನ್ ನಾನು ವಿಷಯ ಹೇಳಿದೆ, ಗೋವಿಂದರಾಜು ವರದಿ ಆದಷ್ಟು ಬೇಗ ಕೊಡ್ಬೇಕು. ನೀರಾವರಿ ವಿಷಯದಲ್ಲಿ ಬಂದ್ರೆ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಸರ್ಕಾರ ಈ ಕಾಮಗಾರಿಗೆ ಈ ಹಣ ಒಂದ್ ನಯಾ ಪೈಸಾ ಕೂಡ ಕೊಟ್ಟಿಲ್ಲ. KNL Karnataka ನೀರಾವರಿ ಕೂಡ ಅಲ್ಲೂ ಕೂಡ ನಯಾ ಪೈಸಾ ಕೊಡ್ತಾ ಇಲ್ಲ. ಮತ್ತೆ ಅದರಲ್ಲಿ ನಮ್ಮ ಕ್ಷೇತ್ರ ಗೋದಾವರಿ ಬೇಸಿನ ಬಚಾವತ್ ಆಯೋಗವನ್ನು ರಿಪೋರ್ಟ್ ಕೊಟ್ಟಿದ್ದು ಸುಮಾರು ಒಂದು 15 ವರ್ಷ ಕೆಳಗಡೆ. 22 TMC Bidar ಜಿಲ್ಲೆಗೆ ನೀರು ಉಪಯೋಗ ಮಾಡ್ಬೇಕಂತೆ. ಓನ್ಲಿ ನಾವು 16 TMC ಅಷ್ಟೇ ನೀರು ಉಪಯೋಗ ಮಾಡ್ತಾ ಇದೀವಿ. ಅದು ತೆಲಂಗಾಣ ಹೋಗ್ತಾ ಇದೆ ನೀರು. ಅದು ನಮಗಿನ್ನ 6 TMC ನಮ್ಮ ನೀರು ಉಪಯೋಗ ಆದ್ರೆ ಸಾಕಷ್ಟು ನಮ್ಮ ಬೀದರ್ ಜಿಲ್ಲೆ ಕೂಡಿ ನೀರಿನ ಸಮಸ್ಯೆ. ಯಾಕಂದ್ರೆ ಈ ಕಾರಂಜ ಜಲಾಶಯ ಇದೆ, ಮೊನ್ನೆ ಕೂಡ ತಾವು ನೋಡಿದ್ರೆ ಕಾರಂಜಾದ ಶೂನ್ಯ ವೇಳೆ ನಾನು ಪ್ರಶ್ನೆ ಮಾಡಿದ್ದೆ. ಒಂದ್ 5 ಜನ ವಿಷ ಸೇವನೆ ಮಾಡಿ ಅವ್ರು ಸೀರಿಯಸ್ ಇದ್ದಾರೆ. ನಾನು ಮೊನ್ನೆ ಕೂಡ ಅವ್ರು ಆಸ್ಪತ್ರೆ ಕೂಡ ಭೇಟಿ ಕೊಟ್ಟಿದ್ದೆ ಹೋಗಿ.
ಆಯ್ತು,
ಅವರು ಕೂಡ ಕಾರಂಜಾದೇನು ವೈಮಾನಿಕ ದುಡ್ಡು ಬರ್ಬೇಕು ರೈತರಿಗೆ, ಅವಾಗ 6,000 ಕೊಟ್ಟಿದ್ರು. ಈ ಪ್ರತಿ ಎಕರೆಗೆ 25 ಲಕ್ಷ ರೂಪಾಯಿ ಬೇಡಿಕೆ ಇದೆ. ಕುಟುಂಬಕ್ಕೆ ಒಂದು ಜಾಬಿನ ಗ್ಯಾರಂಟಿ ಬೇಕಾಗಿದೆ. ಹೆಂಗ್ 5 ಗ್ಯಾರಂಟಿ ಜನರಿಗೆ ಕೊಡ್ತಾ ಇದ್ರಿ. ಅಲ್ಲಿಂದ ಕಾರಂಜ ರೈತರಿಗೆ ಕೂಡ ಜಾಬ್ ಇನ್ ಗ್ಯಾರಂಟಿ ಕೊಡಬೇಕು, ಅವರಿಗೆ ವೈಮಾನಿಕ ದುಡ್ಡು ಕೊಡ್ಬೇಕಂತ ನಾನು ಉತ್ತರ ಕರ್ನಾಟಕ ಭಾಗದ ಜನರ ವತಿಯಿಂದ ತಮಗೆ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಬಸವಣ್ಣವರ ತತ್ವ ಬಗ್ಗೆ ಸಿದ್ದರಾಮಯ್ಯನವರು, DCM ಅವರು ಮಾತಾಡ್ತಾರೆ.
ಆಯ್ತು, ತತ್ವ ಅದು ನೋಡಿ ಮತ್ತೆ ನಿಮ್ಮ ಕಲ್ಯಾಣ ಬಗ್ಗೆ
BKDB, BK Basava Kalyan ಪ್ರಾಧಿಕಾರ ಅಧ್ಯಕ್ಷ ಸ್ವತಃ ಮುಖ್ಯಮಂತ್ರಿ ಅವರು ಇದ್ದಾರೆ. ಅಲ್ಲಿ ಒಂದಿನ ಕೂಡ ಹೋದ್ರೆ ಕಳೆದ ಬಾರಿ 2019-20ರಲ್ಲಿ ಸನ್ಮಾನ್ಯ BS Yediyurappa ಅವರು ಮುಖ್ಯಮಂತ್ರಿ ಆದಾಗ 600 ಕೋಟಿ ಅನುಮೋದನೆ ಕೊಟ್ಟು 200 ಕೋಟಿ ತಕ್ಷಣ ಬಿಡುಗಡೆ ಮಾಡಿ ಕಾಮಗಾರಿ ಶುರುವಾಗಿತ್ತು.
ಗೊತ್ತಾಯ್ತು, ಹೇಳಿದ್ರಲ್ಲ.
ಈ ಸರ್ಕಾರ ಬಂದ್ಮೇಲೆ 100 ಕೋಟಿಯನ್ನು ಕೊಟ್ಟಿದೆ. ಅಲ್ಲಿಯೂ ಕೂಡ ಒಂದು ಮೀಟಿಂಗ್ ಮಾಡ್ಲಿಲ್ಲ. ಇದು ಕೂಡ ಮುಂದಿನ ದಿನದಲ್ಲಿ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ಮೀಟಿಂಗ್ ಬಸವ ಕಲ್ಯಾಣದಲ್ಲಿ ಆಗ್ಬೇಕಂತ ತಮ್ಮೆಲ್ಲರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇಲ್ಲಿ ಒಂದು ಸಾಕಷ್ಟು ಇಂಡಸ್ಟ್ರಿ ಬರಬೇಕು ಗುಲ್ಬರ್ಗ ಅಲ್ಲಿ, ಬೀದರ್ದ ಅಲ್ಲಿ. ಯಾಕಂದ್ರೆ ಬಹಳ ಜನ OBC ಬಹಳ ಗರೀಬ್ ಜನರಿದ್ದಾರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಧ್ಯಕ್ಷರೇ. ಅವ್ರು ವಲಸೆ ಹೋಗ್ಬಾರ್ದು ಅಂದ್ರೆ SEZ special economic zone Bidar, ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರ ಹಳೆ ಇಂಡಸ್ಟ್ರಿ ಏರಿಯಾ ಕೋಲಾರ, ಅದರಲ್ಲಿ special economic zone industry start ಆದ್ರೆ ಬಹಳ ಜನ, ಯಾಕಂದ್ರೆ ಬೀದರಲ್ಲಿ ಏರ್ಪೋರ್ಟ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಹೈದರಾಬಾದ್ ಸಮೀಪ ಇದೆ, ಲಾಜಿಸ್ಟಿಕ್ಸ್ ಇದೆ, ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಬಂದ್ರೆ ಸಾಕಷ್ಟು ಬೀದರ್ ಟೂರಿಸಂ ಕೂಡ ಬಹಳಷ್ಟು ಫೇಮಸ್ ಇದೆ.
ಓಕೆ
ಹಣ ಬರುತ್ತೆ ಬೀದರಲ್ಲಿ, ಜನರಿಗೆ ಒಳ್ಳೇದಾಗ್ತದೆ, ಬಿಸ್ನೆಸ್ ನಡೀತದೆ, ಹೋಟೆಲ್ಸ್ ನಡೀತಾವ.
ಓಕೆ, ಈಗ ಎಲ್ಲ ಇದೆ, ಹಣ ಬರ್ತದೆ ಹೇಳ್ತೀನಿ, ಮತ್ತೇನು ಸಮಸ್ಯೆ ಇಲ್ಲ ಹಾಗಾದ್ರೆ?
SEZ ಕೂಡ ಮುಂದಿನ ದಿನದಲ್ಲಿ ಸ್ಥಾಪನೆ ಮಾಡ್ಬೇಕಂತ ಅಧ್ಯಕ್ಷರ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೋತೀನಿ.
ಓಕೆ ಆಯ್ತು, ಬೈ ಶೈತಾನ್ ಬೆಲೆ ಅಂದ್ರೆ
ಇನ್ನ ಕೊನೆದು ಒಂದ್ ಎರಡೇ ನಿಮಿಷ ಇದೆ ಅಧ್ಯಕ್ಷರೇ. ಈ ಭಾಗದ ಅಭಿವೃದ್ಧಿ ಆಗ್ಲಿಕ್ಕೆ ನನ್ನ ವಿಧಾನಸಭೆ ಪ್ರತ್ಯೇಕ ಸಚಿವಾಲಯ ಕಲ್ಯಾಣ ಕರ್ನಾಟಕ ಗುಲ್ಬರ್ಗದಲ್ಲಿ ಮಾಡ್ಬೇಕಂತ
ಅದನ್ನು ಫಸ್ಟ್ ಹೇಳ್ಬೇಕಿದ್ದನು. 15 ನಿಮಿಷ 20 ನಿಮಿಷ ಆಯ್ತು, 20 ನಿಮಿಷ ನೋಡ್ತಾ ಇದ್ದೇನೆ ಟೈಮ್, ನಾನು ಟೈಮ್ ನೋಡ್ತಾ ಇದ್ದೇನೆ, ನಾನು ಟೈಮ್ ನಾನು ನೋಡ್ತಾ ಇದ್ದೇನೆ ಅಲ್ಲಿ ಕೂತ್ಕೊಂಡು.
15-10 ನಿಮಿಷ ಆಗಿಲ್ಲ ಅಧ್ಯಕ್ಷರೇ. 5 ನಿಮಿಷ ಆಯ್ತು ಅಷ್ಟೇ. ಅಧ್ಯಕ್ಷರೇ, ಮೊಟ್ಟ ಮೊದಲು ಮಾತಾಡ್ತಾ ಇದ್ದಾರೆ, ಫಸ್ಟ್ ಟೈಮ್ ಹೇಳ್ತೀನಿ, ಇನ್ನೊಂದ್ 5 ನಿಮಿಷ 10 ನಿಮಿಷ ಆಗಿಲ್ಲ.
ಆಯ್ತು, ಏನ್ ಮಾತಾಡ್ತಾರೆ, ವಚನ ಅದಿದೆಲ್ಲ ಬನ್ನಿ ಸದ್ಯಕ್ಕೆ ಮಾತಾಡಿ, ಈಗ ಗಂಭೀರ ಅಲ್ಲ, 20 ನಿಮಿಷ ಆಯ್ತು ಈಗ ಮಾತಾಡಿಕೊಂಡು.
ನೀವು ಮತ್ತೆ ಮತ್ತೆ ಹೇಳಿದ್ರೆ ನಾವು ಕನ್ಫ್ಯೂಸ್ ಆಗ್ತಾ ಅಧ್ಯಕ್ಷರೇ. ಅಧ್ಯಕ್ಷರೇ, ಮತ್ತೆ ಮತ್ತೆ ಹೇಳಿದ್ರೆ ನಮಗೆ ಆ ಸ್ಪೀಡ್ ಬ್ರೇಕರ್ ಹಾಕಿ ನಂಗೆ ಆಗುತ್ತೆ.
ಹೊಸ MLA ಕೊಡ್ರಿ ಸರ್, ಹೊಸ MLA ಕೊಡ್ರಿ ಸರ್, ಹೊಸ MLA ತಾವು ಹೇಳಿದಿರಿ ಕೊಡ್ರಿ ಸರ್.
ಸ್ಪೀಡ್ ಬ್ರೇಕ್ ನೀವು ದಾರಿ ತಪ್ತಾ ಇದ್ದೀವಿ, ಅದಕ್ಕೆ ಬ್ರೇಕ್ ಆಗೋದು ಸರಿಯಾಗಿ ಬಾ ಅಂತ ಹೇಳಿ.
ನೀವು ಸ್ಪೀಡ್ ಬ್ರೇಕರ್ ದಯವಿಟ್ಟು ಹಾಕ್ಬೇಡ ಒಂದ್ 15 ನಿಮಿಷ. ಅದ ಸ್ಪೀಡ್ ಬ್ರೇಕರ್ ಹಾಕಿದ್ರೆ ಬಿದ್ದು ಬಿಡ್ತೀನಿ. ಅದು ದಯವಿಟ್ಟು ಸ್ಪೀಡ್ ಬ್ರೇಕರ್ ಹಾಕಬೇಡಿ.
ಅಲ್ಲ, ಸ್ಪೀಡ್ ಅಲ್ಲಿ ಆಕ್ಸಿಡೆಂಟ್ ಆದ ಏನ್ ಮಾಡುದು ಈಗ, ಅದಕ್ಕೆ ಮೆಲ್ಲ ಹೋಗಿ ಅಂತ ಇರುವಂತ ನಾವು.
ಇನ್ನೊಂದು 5 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ ಅಧ್ಯಕ್ಷರೇ.
ಆಯ್ತು, ಬೇಕು,
ಅನುಮೋದನೆ ಕೊಟ್ಟರು ನಮ್ಮ ಶಾಸಕರು.
ಆಯ್ತು
ಅಧ್ಯಕ್ಷರೇ, ನಮ್ಮ ವಿಧಾನಸಭಾ ಕ್ಷೇತ್ರ ಬರ್ಬೇಕಾದ್ರೆ ಯಾವುದೇ ಒಂದು ಕೇಂದ್ರ ಸ್ಥಾನ ಇಲ್ಲ. ನಮ್ಮ ಜನರು ಬೀದರ್ ಹೋಗ್ಬೇಕು, ಇಲ್ಲ ಚಿಡುಗುಪ್ಪ ಹೋಗ್ಬೇಕು, ಏನ್ರ ಕೆಲಸ ಇದ್ರೆ ಹುಮ್ನಾಬಾದ್ಕ್ ಹೋಗ್ಬೇಕು. ಹಣದ ಸಾಕಷ್ಟು ಕೊರತೆ ಇದೆ ಅಧ್ಯಕ್ಷರೇ. ಆದಷ್ಟು ಬೇಗ ನಮ್ಮಲ್ಲಿ ಫೈರ್ ಸ್ಟೇಷನ್ ಇಲ್ಲ. ಮೊನ್ನೆ ಕೇಳಿ ಹೆಡ್ ಕ್ವಾರ್ಟರ್ ಇದೆ, 30,000 ಜನಸಂಖ್ಯೆ ಇದೆ. ಮೊನ್ನೆ PU college ಬಗ್ಗೆ ನಾನು ಗಮನ ಸೆಳೆದಿದ್ದೆ. ಒಂದು ಫೈರ್ ಸ್ಟೇಷನ್ ಮೊನ್ನೆ ಕೆಲವೊಂದು ನಿರ್ಣಾ ಒಂದು ಗ್ರಾಮದಲ್ಲಿ ಕಬ್ಬು ಸುಡ್ತ ಅಧ್ಯಕ್ಷರೇ. ಈ 30 ಕಿಲೋಮೀಟರ್ಲಿಂದ ಫೈರ್ ಗಾಡಿ ಬರ್ಲಿಕ್ಕೆ, ವೆಹಿಕಲ್ ಬರ್ಲಿಕ್ಕೆ ಲೇಟ್ ಆದ್ರೆ ಪಾಪ ಒಂದು ಕಬ್ಬು ಪೂರಾ ಸುಟ್ಟೋಗ್ತು, ಅದು ಪರಿಹಾರ ಕೂಡ ಇನ್ನೂ ಸಿಗ್ತಾ ಇಲ್ಲ.
ಆಯ್ತು ಆಯ್ತು, ಫೈರ್ ಸ್ಟೇಷನ್ ಆಗ್ಬೇಕು.
ಅಲ್ಲೇ ಒಂದು 5 ಕಿಲೋಮೀಟರ್ ಅರೌಂಡ್ ಮನೆ ಕೇಳಿಯಲ್ಲಿ ಫೈರ್ ಸ್ಟೇಷನ್ ಆದ್ರೆ ಮಾನ್ಯ ಗೃಹ ಮಂತ್ರಿ ಕೂಡ ಇಲ್ಲೇ ಇದ್ದಾರೆ. ಫೈರ್ ಸ್ಟೇಷನ್ ಸುಮಾರು ಸಲ ನಾನು ಬೇಡಿಕೆ ಇಕ್ಕಿದ್ದೀನಿ, ಅದು ಕೂಡಲೇ ಸ್ಪಂದಿಸ್ತಾ ಇಲ್ಲ ಸರ್ಕಾರ. 1.5 ವರ್ಷ 3 ಸಲ ನಾನು ಬರ್ದಿದ್ದೀನಿ. ಅದಕ್ಕೆ ಒಂದು ಫೈರ್ ಸ್ಟೇಷನ್ ಮೊನ್ನೆ ಕೇಳಿಲ್ಲ ಆದ್ರೆ ಉಪಯೋಗ ಆಗುತ್ತೆ. ಮತ್ತೆ ಜಿಲ್ಲೆಯ BSSK factory ಈಗ ಗೊತ್ತಾ ಹರಾಜು ಮಾಡ್ತೀನಂತ ಪತ್ರಿಕೆ ಮಾಧ್ಯಮದಲ್ಲಿ ಬಂದಿತ್ತು. ಸುಮಾರು ಬೀದರ್ನ ಲಕ್ಷ್ಮಿ ಅಂತೆ, ರೈತರ ಪಾಲಿಗೆ ಲಕ್ಷ್ಮಿ ಅಂತೆ ಒಂದು ಸರ್ಕಾರದ ಒಂದು ಕೋಆಪರೇಟಿವ್ನ BSSK factory, ಬೇರೆ ಇನ್ನಿತರ ಫ್ಯಾಕ್ಟರಿಗಳಿದೆ, ಬಟ್ ಎಲ್ಲರ ಸ್ವಂತ ಒಡೆತನಕ್ಕೆ ಸೇರಿದ್ದು. ಈ ಒಂದು ಫ್ಯಾಕ್ಟರಿ ರೈತರಿಗೋಸ್ಕರ ಜನರದೇ ಒಂದು ಫ್ಯಾಕ್ಟರಿ ಇದೆ, ಅದಕ್ಕೆ ಅದು ಹರಾಜು ಮಾಡಬಾರ್ದು. ಆದಷ್ಟು ಬೇಗ ಸರ್ಕಾರದಿಂದ ಹೇಗೆ ಮೈ ಶುಗರ್ ಹೆಂಗ 200-400 ಕೊಟ್ಟು ಮಂಡ್ಯದಲ್ಲಿ ತಾವು ಮಾಡಿದ್ರಿ ಕೂಡ್ರೆ ನಾನು ಬ್ಯಾಡ ಅಂಬಲ್ಲ. ನಮ್ಮ ಉತ್ತರ ಕರ್ನಾಟಕ ಕೂಡ ಶುಗರ್ ಉತ್ತೇಜನ ಮಾಡ್ಲಿಕ್ಕೆ, ಆ ಫ್ಯಾಕ್ಟರಿಯನ್ನ ಇಂಡಸ್ಟ್ರಿಯನ್ನು ಚಾಲೂ ಮಾಡ್ಲಿಕ್ಕೆ ಸರ್ಕಾರ ಒಂದು 500 ಕೋಟಿ ಹಣ ಕೊಟ್ಟೆ ಅನುಕೂಲ ಆಗ್ತದ ನಮ್ಮ ಭಾಗದ ರೈತರ ಜನರಿಗಂತ ಹೇಳಕ್ ಇಚ್ಛೆ ಪಡ್ತೀನಿ. ಆದಷ್ಟು ಬಾಕಿ ಇದ್ದ ಬ್ಯಾಕ್ಲಾಗ್ಗಳು ಮತ್ತೆ ಜಾಬ್ ಗ್ಯಾರಂಟಿ ನಮ್ಮ ಭಾಗದ ಜನರಿಗೆ ಕೊಡ್ಬೇಕು ಅಧ್ಯಕ್ಷರೇ.
ಆಯ್ತು, ಮತ್ತೆ ಮತ್ತೆ ಅದನ್ನ ಹೇಳ್ತೀರಲ್ಲ.
ನೀರಾವರಿ ಸಮಸ್ಯೆ ಇದು ಮಾಡಬೇಕು, ಕಾರಂಜ ರೈತರಿಗೆ ಒನ್ನೆ ಮಾಡಬೇಕು.
ಓಕೆ, ಆಯ್ತು ಶೈಲೇಂದ್ರ, ಮತ್ತೆ ಅದನ್ನೇ ಹೇಳ್ತೀರಿ.
ನಂಜುಂಡಪ್ಪ ವರದಿ ನಮ್ ಕ್ಷೇತ್ರ, ನನ್ನ ಕ್ಷೇತ್ರಕ್ಕೆ ಆ ಕಮಿಟಿ ಬೇಗ, ಗೋವಿಂದರಾಜ್ ಕಮಿಟಿ ಬೇಗನೆ ವರದಿ ಕೊಡಬೇಕು, ನಮ್ಮ ಭಾಗದ ಜನರಿಗೆ ಒಳ್ಳೇದ್ ಮಾಡ್ಬೇಕಂತ ಉತ್ತರ ಕರ್ನಾಟಕ.
ಸರಿ ಆಗ್ತದೆ.
ಯಾಕಂದ್ರೆ ಉತ್ತರ ಕರ್ನಾಟಕ ಎಲ್ಲರೂ ನಾವು ಮಾತಾಡ್ತಾ ಅಭಿವೃದ್ಧಿಗೆ ಕಡೆಗಣಿಸ್ತಾ ಇದೀವಿ.
ಚೆನ್ನಾರೆಡ್ಡಿ ಪಾಟೀಲ್, ಆಯ್ತು
ಇಲ್ಲಿಂದ ಸಾಕಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತಾರೆ, ಬಟ್ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ಆಯ್ತು, ಮತ್ತೆ ಹೇಳಿದ್ದಾನೆ ಹೇಳ್ತೀರಾ, ಹೇಳಿದ್ದಾನೆ ಬೇರೆ ಮಾತಾಡಬೇಡವಾ?
ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ವಿಶೇಷವಾಗಿ ಒಂದು ಗುಲ್ಬರ್ಗದಲ್ಲಿ ಒಂದು ಪ್ರಾದೇಶಿಕ ಕಚೇರಿ ಸ್ಟಾರ್ಟ್ ಮಾಡಬೇಕು.
ಆಯ್ತಲ್ಲಿ ಅದ ಓಕೆ, ಅದನ್ನು ಕೇಳಿ.
ಜನರು ಗುಲ್ಬರ್ಗಕ್ಕೆ ಹೋಗ್ಬೇಕು. ಬೆಂಗಳೂರು ಹೋಗ್ಲಿಕ್ಕಿಂತ ಗುಲ್ಬರ್ಗಕ್ಕೆ ತಮ್ಮ ಅಹವಾಲು ಸ್ವೀಕಾರ ಮಾಡಿದ್ರೆ ಎಲ್ಲ ಅಪ್ರೂವಲ್ಸ್ ಗುಲ್ಬರ್ಗ ಕೊಟ್ರೆ ಸಾಕಷ್ಟು ದುಡ್ಡು ಕೂಡ ಜನರು ಉಳಿತದೆ. ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ ಎಲ್ಲರೂ ಡಿಸ್ಕಷನ್ಗೆ, ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಮಾನ್ಯ ಅಧ್ಯಕ್ಷರಿಗೆ, ನಮ್ಮೆಲ್ಲ ಪಕ್ಷದ ಮುಖಂಡರಿಗೆ ಧನ್ಯವಾದ ಹೇಳ್ತೀನಿ.
ಚೆನ್ನಾರೆಡ್ಡಿ ಪಾಟೀಲ್,
ಜೈ ಹಿಂದ್.
ಈಗ ನಾನು ಮತ್ತೊಮ್ಮೆ ಸದಸ್ಯಗಳು ಯಾಕೆ ತುಂಬಾ ಸದಸ್ಯರೇ ಮಾತಾಡ್ಲಿಕ್ಕೆ ಅಗತ್ಯ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಮತ್ತೆ ನಿಮಗೆ ಸರ್ಕಾರ ಏನಾಗಬೇಕು ಇದಕ್ಕೆ ಒತ್ತು ಕೊಟ್ಟು, ನಿಮ್ಮ ಕ್ಷೇತ್ರಕ್ಕೆ ಒತ್ತು ಕೊಟ್ಟು ಅದನ್ನೇ ಡಿಮಾಂಡ್ ಮುಖಾಂತರ ಚರ್ಚೆ ಪ್ರಾರಂಭಿಸಿ ಅದಕ್ಕೆ ಸೀಮಿತಗೊಳಿಸಿ ಬೇರೆ ಬೇರೆ ವಿಚಾರಗಳು ಮತ್ತೆ ಮತ್ತೆ ಮಾತಾಡ್ಬೋದು. ಮೈಕ್ ಆನ್ ಮಾಡಿ.